ಫಾಸ್ಫರ್, ಐರನ್, ಬೋರಾನ್, ಜಿಂಕ್ನಂಥ ಎಲ್ಲ ಅಂಶಗಳು ಈ ಮಣ್ಣಲ್ಲಿ ಇರೋದ್ರಿಂದ ಒಂದು 2 kg 3 kg ಪ್ರತಿಯೊಂದು ಗಿಡಕ್ಕೂ ಮಳೆಗಾಲದಲ್ಲಿ ಹಾಕ್ಕೊಂಬರ್ತೀನಿ. ಇಲ್ಲೊಂದು 10 ಹುತ್ತ ಇದ್ದರೆ ಸಾಕ್ರಿ, ನಿಮಗೆ ಲಕ್ಷ ಲಕ್ಷ ಲೀಟ್ರ್ ಮಳೆ ನೀರು ಭೂಮಿ ಒಳಗೆ ಸೇರ್ಕೊಳುತ್ತೆ. ನಮ್ಮ ಭೂಮಿನಲ್ಲಿ ನೀವು ಸಾಕಷ್ಟು ಹುತ್ತಗಳನ್ನು ನೋಡ್ಬೋದು. ಗೆದ್ದಲು ಭಾಳ ಅದ್ಭುತ. ಎಲ್ಲಿ ಜೀವ ಇರುತ್ತೋ ಅದನ್ನು ಹೋಗಿ ಅದು ತಿನ್ನಲ್ಲ, ಎಲ್ಲಿ ಒಣಗೋಗುತ್ತೋ ಎಲ್ಲಿ ಸತ್ತಿರೋದಿರುತ್ತೋ ಅದನ್ನು ಅಷ್ಟೇ ಹೋಗಿ ತಿನ್ನುತ್ತೆ. ಸಹಜವಾಗಿ ಎಲ್ಲಿ ನೀರಿರುತ್ತೋ, ಎಲ್ಲಿ ನಮಗೆ ವಾಟರ್ ಚಾನಲ್ ಇರುತ್ತೋ ಭೂಮಿಯ ಒಳಗಡೆ, ಅಲ್ಲಿ ಹುತ್ತ ಬೆಳೆಯುತ್ತೆ ಅಂತ ಅನ್ನೋದು ಒಂದು ಸರಳವಾದ ಜ್ಞಾನ. ಅದು ನೀವು ಹಾವು ಒಳಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಹಾವಿನ ಮನೆ ಅಲ್ಲ ಗೆದ್ದಲು ಅಂತ. ನಿಮಗೆ ಒಂದು ಹುತ್ತ ಇದ್ದರೆ 15,000 ಡಿಪಾಸಿಟ್ ಇದ್ದಂಗೆ ಅಂತ. ಭೂಮಿಯ ಒಳಗಡೆ ಗೆದ್ದಲು 30 ಅಡಿ ಆಳಕ್ಕೆ ಹೋಗಿ ಬಂದು ಅಲ್ಲೆಲ್ಲ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಮಳೆ ನೀರು ಎಷ್ಟು ಇಡಿಸುತ್ತೆ ಅಲ್ಲಿ ಅಂದರೆ ಅನ್ಇಮ್ಯಾಜಿನಬಲ್. ಬೋರಂತೂ ನಮಗೆ ನಿಂತಿಲ್ಲ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ಹುತ್ತ ನಮ್ಮ ಹಸುಗಳಿಗೂ ಆಡು ಕುರಿಗಳಿಗೂ ಬೇಕಾಗಿರೋದ್ರಿಂದ ಈ ಮಣ್ಣಲ್ಲಿ ಆ ಎಲ್ಲ ಮಿನರಲ್ಸಿನ ಅಂಶಗಳು ಇರುತ್ತೆ ಅನ್ನೋದು ಭಾಳ ಮುಖ್ಯ. ಎಲ್ರಿಗೂ ನಮಸ್ಕಾರ. ನಾನು ಅವಿನಾಶ್ TGS ಅಂತ. ಇವತ್ತು ನಮ್ಮ ಬನವಾಸಿ ತೋಟದಲ್ಲಿ ಇದ್ದೀವಿ. ಇದು ನಮ್ಮ ಹುತ್ತ ಒಂದು 10 ಅಡಿ ಮೇಲೆ ಬೆಳೆದಿದೆ. ಸಾಮಾನ್ಯವಾಗಿ ನಮ್ಮ ಭೂಮಿನಲ್ಲಿ ಹುತ್ತ ಬೆಳೆದ್ಬಿಟ್ರೆ ಅಲ್ಲಿ ಹಾವು ಸೇರ್ಕೊಳುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದು ಬೇರೆ ಬೇರೆದೇ ಭಾವನೆಗಳು ಕೂಡಿರೋದ್ರಿಂದ ಕಡ್ದು ಕಡ್ದು ಹಾಕ್ತಿರ್ತಾರೆ, ಹುತ್ತ ಬೆಳೆಯೋಕ್ಕೆ ಬಿಡೋದಿಲ್ಲ. ಆದರೆ ಹುತ್ತ ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ಇದನ್ನು ಕಟ್ಟೋದು ಗೆದ್ದಲು. ಎಲ್ಲಿ ಗೆದ್ದಲಿಗೆ ನಾವು ಸರಿಯಾದ ಊಟವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಗೆದ್ದಲು ತಿನ್ನೋದೇನು? ಮರ ಗಿಡಗಳ ತ್ಯಾಜ್ಯಗಳು ಅಂತ ಏನು ಬರುತ್ತೆ, ಒಣಗಿರೋ ತ್ಯಾಜ್ಯಗಳು ಅಂತ ಏನು ಬರುತ್ತೆ, ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನುತ್ತೆ. ಅಂದರೆ ಅದ್ರ ಊಟ ಸಿಕ್ತು ಅಂತ ಒಂದು. ಎರಡನೇದು, ಅದಕ್ಕೊಂದು ತಂಪಾದ ವಾತಾವರಣ ಇರಬೇಕು ನೆಲೆಸ್ಲಿಕ್ಕೆ, ಅಂದರೆ ಭೂಮಿನಲ್ಲಿ ನೀರಿನ ತೇವಾಂಶ ಇರಬೇಕು. ಈಗ ನಮ್ಮ ಭೂಮಿನಲ್ಲಿ ನೀವು ಸಾಕಷ್ಟು ಹುತ್ತಗಳನ್ನು ನೋಡ್ಬೋದು. ನನಗೆ ಈ ಹುತ್ತ ಯಾಕೆ ಇಷ್ಟು ಬೆಳೀತಿದ್ದಾವೆ ಅಂತ ನಾನು ಯೋಚನೆ ಮಾಡಿದಾಗ ನನಗೆ ಅರ್ಥ ಆಗಿದ್ದು, ನಾವು ಟ್ರೆಂಚಸ್ ಮಾಡಿಸ್ಕೊಂಡಿದ್ದೀವಿ. ಅಲ್ಲಿ ಮಳೆ ನೀರು ಒಂದು ಹನಿನೂ ನಮ್ಮ ಭೂಮಿಯಿಂದ ಆಚೆ ಹೋಗದೆ ಆ ಮಳೆ ನೀರು ನಮ್ಮ ಭೂಮಿನಲ್ಲೇ ಹಿಡಿದು ಹಿಡಿದು ಅಲ್ಲಿ ಮಾಯಿಶ್ಚರ್ ಕಂಟೆಂಟ್ ಹೆಚ್ಚಾಗಿದೆ. ಅದರ ಜೊತೆಗೆ ಕಾಂಬಿನೇಷನ್ ಆಫ್ the ಪ್ಲ್ಯಾಂಟ್ಸಿಂದ ಕೂಡಿರೋ ಮರ ಗಿಡಗಳಿದೆ, ಅದರ ಬೇರುಗಳು, ಅದರ ಸರಳೀಕರಣಗೊಳಿಸೋದು, ಕಳೆ ಗಿಡಗಳನ್ನು ನಾವು ಹಂಗೆ ಬಿಟ್ಕೋತೀವಿ. ಅಂದರೆ ಭೂಮಿ ಒಂದು ಮೃದು ಮೃದು ವಾತಾವರಣದಲ್ಲಿರೋದ್ರಿಂದ ಅಲ್ಲಿ ನೀರಿನ ತೇವಾಂಶ ಹೆಚ್ಚಿರುತ್ತೆ ಅಂತ ಅನ್ನೋದು. ಈ ಕಾರಣದಿಂದ ನಮ್ಮ ಭೂಮಿನಲ್ಲಿ ಹೆಚ್ಚು ಬೆಳೆದಿದೆ. ಸಹಜವಾಗಿ ಎಲ್ಲಿ ನೀರಿರುತ್ತೋ, ಎಲ್ಲಿ ನಮಗೆ ವಾಟರ್ ಚಾನಲ್ ಇರುತ್ತೋ ಭೂಮಿಯ ಒಳಗಡೆ, ಅಲ್ಲಿ ಹುತ್ತ ಬೆಳೆಯುತ್ತೆ ಅಂತ ಅನ್ನೋದು ಒಂದು ಸರಳವಾದ ಜ್ಞಾನ. ಅದು ನನಗೆ ಯಾಕೆ ಇನ್ನೂ ಇನ್ನೂ ಹೆಚ್ಚು ಹುತ್ತಗಳು ಕಾಣ್ತವೆ ನನ್ನ ಭೂಮಿನಲ್ಲಿ ಅಂದರೆ, ಗೆದ್ದಲು ನನ್ನ ಭೂಮಿನಲ್ಲಿ ಯಥೇಚ್ಛವಾಗಿ ಇದೆ. ಎಷ್ಟಿದೆ ಅಂದರೆ, ನೀವು ಒಂದು ಇಷ್ಟುದ್ದದ್ದು ಒಂದು ಏನಾದ್ರು ನೀವು ಕಡ್ಡಿ ಇಡೀ ಒಣಗಿರೋದು 3 ದಿನ ಬಿಟ್ಟು ಬಂದು ನೋಡಿದ್ರೆ ಅಲ್ಲಿರಲ್ಲ, ಗೆದ್ದಲು ತಿಂದ್ಕೊಂಡಿರುತ್ತೆ. ಅಂದರೆ ಅಷ್ಟು ಸಂಖ್ಯೆಯಲ್ಲಿ ಗೆದ್ದಲಿದೆ. ಈ ಗೆದ್ದಲು ನನ್ನ ಭೂಮಿನಲ್ಲಿ ಇದ್ದರೂ ಕೂಡ ನಮ್ಮ ಯಾವ ಮರಗಿಡಗಳಿಗೂ ಬೆಳೆಗಳಿಗೂ ಅದು ಹಾನಿ ಮಾಡಿಲ್ಲ. ಯಾಕೆ ಅಂದರೆ ಗೆದ್ದಲು ಭಾಳ ಅದ್ಭುತ.
ಎಲ್ಲಿ ಜೀವ ಇರುತ್ತೋ ಅದನ್ನು ಹೋಗಿ ಅದು ತಿನ್ನಲ್ಲ. ಎಲ್ಲಿ ಒಣಗೋಗುತ್ತೋ, ಎಲ್ಲಿ ಸತ್ತಿರೋದಿರುತ್ತೋ ಅದನ್ನು ಅಷ್ಟೇ ಹೋಗಿ ತಿನ್ನುತ್ತೆ. ಈಗ ಒಂದು ತೆಂಗಿನ ಮರ ಇದೆ, ಆ ಗರಿಗಳು ಹಸಿರಿರುವಾಗ, ಆ ತೆಂಗಿನ ಮರ ಹಸಿರಿರುವಾಗ ಅದು ಹೋಗಿ ಅಲ್ಲಿ ತಿನ್ನೋದೇ ಇಲ್ಲ. ಆ ತೆಂಗಿನ ಗರಿ ಒಣಗಿ ಕೆಳಗೆ ಬೀಳುತ್ತಲ್ಲ, ತಕ್ಷಣ ಹೋಗಿ ತಿಂತಾ ಇರ್ತವೆ. ಅಂದರೆ ಆ ಥರದ ತ್ಯಾಜ್ಯಗಳನ್ನು ತಗೊಂಡು ತಗೊಂಡು ನಾವು ಟ್ರೆಂಚ್ ಒಳಗೆ ಹಾಕ್ತೀವಿ. ಅಂದರೆ ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರಿನ ತೇವಾಂಶ ಇದೆ ಮತ್ತು ಅದಕ್ಕೆ ಊಟ ಇದೆ. ಹಾಗಾಗಿ ಗೆದ್ದಲು 10 ಅಡಿ ಎತ್ತರದವರೆಗೂ ಇಲ್ಲಿ ಮಣ್ಣು ಕಟ್ಟಿದೆ. ಈ ಹುತ್ತ ಹಿಂಗೆ ಕಟ್ಟಿದೆಯಲ್ಲ, ಇದನ್ನು ಎಲ್ಲಿ ಆ ಗೆದ್ದಲು ಇಲ್ಲಪ್ಪ ನನಗೆ ಊಟ ಸಿಗಲ್ಲ ಇಲ್ಲಿ, ಇಲ್ಲಿಂದ ನಾನು ಆಚೆ ಹೋಗ್ತೀನಿ ಅಂತ ಅಂದಾಗ ಮಾತ್ರ ಇಲ್ಲಿ ಒಂದು ಹೋಲ್ ಆಗುತ್ತೆ, ಅಂದರೆ ಒಂದು ರಂಧ್ರ ಬೀಳುತ್ತೆ. ಆಗ ಹೋಗಿ ಹಾವು ಸೇರ್ಕೊಳುತ್ತೆ. ಬಿಟ್ಟರೆ ನೀವು ಇಡೀ ಹುತ್ತವನ್ನು ನೋಡಿದ್ರೆ ಎಲ್ಲೂ ಕೂಡ ನಿಮಗೆ ರಂಧ್ರನೇ ಇಲ್ಲ ಇಲ್ಲಿ ಒಳಗೆ ಹೋಗೋಕ್ಕೆ. ಅಂದರೆ ಒಳಗೆ ಗೆದ್ದಲಿದೆ ಈಗ, ನೀವು ಹಾವು ಒಳಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಹಾವಿನ ಮನೆ ಅಲ್ಲ ಗೆದ್ದಲು ಅಂತ. ಹಾಗಾಗಿ ಹುತ್ತ ಬೆಳೆದ ತಕ್ಷಣ ನಾವು ಹೆದರ್ಕೋಬೇಕಾಗಿಲ್ಲ. ನಾವು ಮಳೆಗಾಲದಲ್ಲಿ ಹುತ್ತವನ್ನು ಇಲ್ಲಿಂದ ಹೇಳಿದ ಇದನ್ನು ಕಟ್ ಮಾಡಿಬಿಟ್ಟು ಇದನ್ನೊಂದು 2 kg ಮಣ್ಣು ತೊಗೊಂಬಂದು ಇಡೀ ಒಂದೊಂದು ಮರಕ್ಕೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ, ಅಂದರೆ ಫಾಸ್ಫರ್, ಐರನ್, ಬೋರಾನ್, ಜಿಂಕ್ನಂಥ ಎಲ್ಲ ಅಂಶಗಳು ಈ ಮಣ್ಣಲ್ಲಿ ಇರೋದ್ರಿಂದ ಒಂದು 2 kg 3 kg ಪ್ರತಿಯೊಂದು ಗಿಡಕ್ಕೂ ಮಳೆಗಾಲದಲ್ಲಿ ಹಾಕ್ಕೊಂಬರ್ತೀನಿ. ನಾ ಇಲ್ಲೇನಾದ್ರು ಮಣ್ಣು ತೆಗೆದ್ರೆ ಇನ್ನು 2-3 ದಿನದಲ್ಲಿ ಅಥವಾ ಒಂದು 4-5 ದಿನದಲ್ಲಿ ಇದು ಮತ್ತೆ ಫುಲ್ ಆಗ್ಬಿಟ್ಟಿರುತ್ತೆ. ಯಾಕಂದರೆ ಒಳಗಡೆ ಗೆದ್ದಲು ಜೀವಿಸ್ತಾ ಇದೆ, ಅದು ಓಪನ್ ಆಗಿರಬಾರ್ದು, ಅದು ತಕ್ಷಣ ಹೋಗಿ ಕಟ್ಟುತ್ತೆ. ಮತ್ತೆ ಇಲ್ಲಿ ಹಾವು ಸೇರ್ಕೊಳ್ಳುತ್ತೆ ಅನ್ನೋ ಪ್ರಶ್ನೆನೇ ಇಲ್ಲ. ಮನೆ ಪಕ್ಕದಲ್ಲೇ ಹುತ್ತ ಇದೆ, ಅದು 10 ಅಡಿ ಬೆಳ್ಕೊಂಡಿದೆ. ಬಂದವರೆಲ್ಲ ಕೇಳ್ತಾರೆ, ಇಷ್ಟಡಿ ಹತ್ರ ಬೆಳ್ಕೊಂಡ್ಬಿಟ್ಟಿದೆ, ಮನೆ ಪಕ್ಕದಲ್ಲೇ ಇದೆ, ನಿಂಗೇನು ಹೆದರಿಕೆ ಆಗಲ್ವಾ ಅಂತ. ಯಾಕೆ ಹೆದರ್ಕೋಬೇಕು ಅಂದರೆ ಇದರಲ್ಲಿ ಹಾವಂತೂ ಡೆಫಿನೆಟಾಗಿ ಇಲ್ಲ ಅನ್ನೋದು. ಹಾಗಾಗಿ ಹುತ್ತಗಳನ್ನು ಬೆಳೆಸೋಣ. ಎಲ್ಲಿ ನಾರಾಯಣ್ ರೆಡ್ಡಿ ಅವರು ಒಂದು ಅದ್ಭುತವಾದ ಮಾತು ಹೇಳ್ತಿದ್ರು, ನಿಮ್ಗೆ ಒಂದು ಹುತ್ತ ಇದ್ದರೆ 15,000 ಡಿಪಾಸಿಟ್ ಇದ್ದಂಗೆ ಅಂತ. ಒಂದು ಇದೆ ಈ ಮಣ್ಣಲ್ಲಿ ಸಿಗೋವಂಥ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಜೊತೆಗೆ ಭೂಮಿಯ ಒಳಗಡೆ ಗೆದ್ದಲು 30 ಅಡಿ ಆಳಕ್ಕೆ ಹೋಗಿ ಬಂದು ಅಲ್ಲೆಲ್ಲ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಮಳೆ ನೀರು ಎಷ್ಟು ಇಡಿಸುತ್ತೆ ಅಲ್ಲಿ ಅಂದರೆ ಅನ್ಇಮ್ಯಾಜಿನಬಲ್. ಒಂದೊಂದು 3 ಎಕರೆ ಭೂಮಿ ಇದೆಯಲ್ಲ, ಇಲ್ಲೊಂದು 10 ಹುತ್ತ ಇದ್ದರೆ ಸಾಕ್ರಿ, ನಿಮಗೆ ಲಕ್ಷ ಲಕ್ಷ ಲೀಟ್ರ್ ಮಳೆ ನೀರು ಭೂಮಿ ಒಳಗೆ ಸೇರ್ಕೊಳುತ್ತೆ. ನಮ್ಮ ಬೋರು ಇವತ್ತಿನವರೆಗೂ ಅಂದರೆ ಟಚ್ ವುಡ್, ಅದನ್ನು ಯಾರೂ ಕಣ್ಣು ಹಾಕಬಾರ್ದು, ಆದರೆ ಕಳೆದ 35 ವರ್ಷಗಳಿಂದನೂ ಕೂಡ ಬೇಸಿಗೆನಲ್ಲೂ ಕೂಡ ನಮ್ಮ ಬೋರು ನಿಂತಿಲ್ಲ. ಕಳೆದ ವರ್ಷದಂತಹ ಬರದ ಸಮಯದಲ್ಲಿ ಒಂದು ಸ್ವಲ್ಪ ನೀರು ಕಮ್ಮಿ ಆಗಿದ್ದು ಬಿಟ್ಟರೆ, ಯಾಕಂದರೆ ಸುತ್ತಮುತ್ತ ಕೆರೆ ಕಟ್ಟೆಗಳು ಇಲ್ಲ, ಅದು ಬಿಟ್ಟರೆ ಬೋರಂತೂ ನಮಗೆ ನಿಂತಿಲ್ಲ. ಮರಗಿಡಗಳಿಗೆ ನೀರು ಕೊಡೋಕೆ ಅಡ್ಡಿ ಆಗಿಲ್ಲ, ನಾವು ಕುಡಿಲಿಕ್ಕೆ ನೀರಿಗೆ ಅಡ್ಡಿ ಆಗಿಲ್ಲ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ಹುತ್ತ, ಅದರ ಭೂಮಿಯ ಸುತ್ತ ರಂಧ್ರಗಳು, ಅಲ್ಲಿ ಮಳೆ ನೀರು ಹಿಡ್ದಿರೋದು ಕೂಡ ಒಂದು ಭಾಳ ಮುಖ್ಯ ಕಾರಣ ಆಗುತ್ತೆ ಅಂತ. ಹುತ್ತ ಕಟ್ಟೋದು ಗೆದ್ದಲಾಗಿರೋದ್ರಿಂದ ಆ ಗೆದ್ದಲು ಏನು ಮಾಡುತ್ತೆ, ಭೂಮಿಯ ಆಳಕ್ಕೆ 30-40 ಅಡಿ ಆಳಕ್ಕೆ ಹೋಗಿ ಅಲ್ಲಿರುವಂಥ ಸಣ್ಣ ಸಣ್ಣ ಮಣ್ಣಿನ ಕಣಗಳನ್ನು, ಮರಳಿನ ಕಣಗಳನ್ನು, ಸತ್ತ ತ್ಯಾಜ್ಯಗಳಿಂದ ಕೂಡಿರುವಂಥ ಅಂಶಗಳನ್ನು, ಆ ಎಲೆನಲ್ಲಿರುವಂಥ ಅಥವಾ ರೆಂಬೆ ಕೊಂಬೆನಲ್ಲಿರುವಂಥ ಅಂಶಗಳನ್ನು, ಭೂಮಿಯ ಒಳಗಡೆ ಸತ್ತ ಹಾವು, ಇಲಿ, ಹೆಗ್ಗಣ ಥರ ಬೇರೆ ಬೇರೆ ಜೀವಿಗಳು ಸತ್ತಾಗ ಅದನ್ನು ತಿಂದ್ಕೊಂಡು ಅದರ ದೇಹದಿಂದ ರಸವನ್ನು ಹೀರ್ಕೊಂಡು, ಅಂದರೆ ಅದ್ಭುತವಾದ ಪೋಷಕಾಂಶಗಳಿಂದ ಕೂಡಿರೋ ಶಕ್ತಿಯನ್ನು ತೊಗೊಂಬಂದು ಇದು ಹುತ್ತನ ಕಟ್ಟುತ್ತೆ. ಭೂಮಿಯ ಒಳಗಡೆ ಕಲ್ಲಿದೆ. ಕಲ್ಲುಗಳಲ್ಲಿ ಐರನ್ನು, ಫಾಸ್ಫರು, ಬೋರಾನು, ಜಿಂಕ್ನಂಥ ಹಲವಾರು ಅಂಶಗಳು ಇದೆ. ಮಿನರಲ್ಸ್ ಅಂತ ಹೇಳ್ಬೋದು. ನಮ್ಮ ದೇಹಕ್ಕೆ ಭಾಳ ಮುಖ್ಯ ಇದು, ಮರಗಿಡಗಳ ದೇಹಕ್ಕೂ ಭಾಳ ಮುಖ್ಯ, ಸಕಲ ಜೀವಿಗಳ ದೇಹಕ್ಕೂ ಕೂಡ ಭಾಳ ಮುಖ್ಯ. ಯಾವಾಗ ಈ ಹುತ್ತ ಅಲ್ಲಿ ಹೋಗಿ ಗೆದ್ದಲು ಮಣ್ಣನ್ನು ಹೋಗಿ ಒಳಗಡೆ ಅದನ್ನೆಲ್ಲ ತಿನ್ಕೊಂಬಂದು ಇಲ್ಲಿ ಅದರ ಮಣ್ಣನ್ನು ಹಾಕಿ ಅಂದರೆ ಈ ಗೋಡೆಯನ್ನು ಕಟ್ಟುತ್ತೆ. ಈ ಮಣ್ಣಲ್ಲಿ ಆ ಎಲ್ಲ ಮಿನರಲ್ಸಿನ ಅಂಶಗಳು ಇರುತ್ತೆ ಅನ್ನೋದು ಭಾಳ ಮುಖ್ಯ. ಇಲ್ಲಿ ಮೂರು ಥರ ಗೆದ್ದಲಿರುತ್ತೆ. ಒಂದು ರಾಜ, ರಾಣಿ, ರಾಜ ಮತ್ತು ರಾಣಿ, ಅದು ಹುತ್ತದ ಒಳಗಡೆನೇ ಇರುತ್ತೆ. ಇನ್ನೊಂದು ಸೈನಿಕ, ಇನ್ನೊಂದು ಕಾರ್ಮಿಕ. ಈ ರಾಜ ರಾಣಿ ಮರಿ ಹುಟ್ಟಿಸೋದೇ ಅದ್ರ ಕೆಲಸ. ಗೆದ್ದಲಿನ ಮರಿಗಳನ್ನು ಹಾಕ್ತಾ ಹಾಕ್ತಾ ಗೆದ್ದಲಿನ ಈ ಗೂಡೊಳಗೆ ಇರೋದ್ರ ಜೊತೆಗೆ ಸೈನಿಕರು ಈ ಗೂಡನ್ನು ಕಾಯ್ತಾ ಇರ್ತಾರೆ. ಇನ್ನು ಕಾರ್ಮಿಕರು ಏನಿದ್ದಾರೆ ಅವರು ಹೊರಗಡೆ ಹೋಗಿ ಅಲ್ಲಿ ಸಿಗುವಂಥ ಆಹಾರವನ್ನು ತಗೊಂಡು ಒಳಗಡೆ ತೊಗೊಂಬರ್ತಾರೆ. ಅದು ಗೆದ್ದಲು ಎರಡು ಥರ, ಕಾರ್ಮಿಕ ಗೆದ್ದಲು ರಾಜ ರಾಣಿಗಾಗಿರಲಿ ಸೈನಿಕ ಗೆದ್ದಲಿಗಾಗಿರಲಿ ಎರಡು ಥರ ಊಟವನ್ನು ಬಡಿಸುತ್ತೆ. ಒಂದು ಬಾಯಿಂದ ಬಾಯಿಗೆ, ಸೈನಿಕ ಗೆದ್ಲಿಂಗ್ ಬರುತ್ತೆ, ಸಾರಿ ಕಾರ್ಮಿಕ ಗೆದ್ಲಿಂಗ್ ಬರುತ್ತೆ, ಸೈನಿಕ ಗೆದ್ಲಿಂಗ್ ಹೋಗುತ್ತೆ, ಬಾಯಿಂದ ಬಾಯಿಗೆ ಅದರ ಊಟವನ್ನು ಕೊಡ್ತಾ ಬರುತ್ತೆ. ಇದು ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ ಅದರ ಶಿಟ್ಟನ್ನು ಈ ಹುತ್ತದ ಮಣ್ಣಿನ ಒಳಗಡೆ ಗೋಡೆಗೆ ಅಂಟಿಸುತ್ತೆ. ಒಂದು ಜೆಲ್ ಥರದ್ದು ಹಾಕಿ ಅದರ ಪಿಕ್ಕೆ ಇದೆಯಲ್ಲ, ಹಿಕ್ಕೆ ಇದೆಯಲ್ಲ, ಅದನ್ನು ಈ ಗೋಡೆ ಮೇಲೆ ಅಂಟಿಸ್ತಾ ಬರುತ್ತೆ. ಹಂಗಾಗಿ ಈ ಮಣ್ಣು ಒಡೆದು ನೋಡಿದ್ರೆ ನಿಮಗೆ ಒಳಗಡೆ ಸಣ್ಣ ಅಂಟಿನ ಅಂಶ ಕೂಡ ಕಾಣಿಸುತ್ತೆ. ಆ ಬೇರೆ ಬೇರೆ ಜೀವಿ ಸತ್ತಾಗ ಅದನ್ನು ತಿನ್ಕೊಂಬಂದರು ಅದರ ಹಿಕ್ಕೆಯನ್ನು ಇದಕ್ಕೆ ಅಂಟಿಸೋದ್ರಿಂದ ಆ ಜೀವಿ ಒಳಗಡೆ ಏನಿದೆಯಪ್ಪ ಅಂದರೆ, ಯಾವುದೇ ಜೀವಿ ಆಗಿರಲಿ ಅದ್ರ ದೇಹದೊಳಗಡೆ ಏನಿದೆ ಅಂದರೆ ಕಾರ್ಬನ್ನು, ಮಿನರಲ್ಲು, ಪ್ರೋಟೀನು, ನ್ಯೂಟ್ರಿಯೆಂಟ್ಸು ಎಲ್ಲ ಥರದ ಅಂಶಗಳು ನೀರಿನ ತೇವಾಂಶ ಒಂದಿರಲ್ಲ ಸತ್ತಾಗ ಬಿಟ್ಟರೆ, ಒಣಗ್ತಾ ಬರುತ್ತೆ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಅಂಶಗಳು ಈ ಗೋಡೆಯಲ್ಲೂ ಸೇರ್ಕೊಂಡಿರುತ್ತೆ ಅನ್ನೋದು ಭಾಳ ಮುಖ್ಯ. ಹಾಗಾಗಿ ಈ ಮಣ್ಣಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರೋ ಎಲ್ಲ ಅಂಶಗಳು, ಪೌಷ್ಟಿಕ ಅಂಶಗಳೂ ಇದೆ, ಮರಗಿಡಗಳ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೌಷ್ಟಿಕ ಅಂಶಗಳು ಇದೆ ಅನ್ನೋದು ಭಾಳ ಮುಖ್ಯ. ನಾವೇನು ಮಾಡ್ತೀವಿ, ಇದನ್ನು ನಮ್ಮ ಹಸುಗಳಿಗೂ ಆಡು ಕುರಿಗಳಿಗೂ ಬೇಕಾಗಿರೋದ್ರಿಂದ 2 kg ಮಣ್ಣನ್ನು, ಇದೊಂದು 2 kg ಮಣ್ಣನ್ನು ತೊಗೊಂಡು 20 ಲೀಟ್ರ್ ನೀರಿನಲ್ಲಿ ಹಾಕಿ ಸಣ್ಣ ಉರಿನಲ್ಲಿ ಕುದಿಸಿ ಒಂದು ದಿವಸ ಅದನ್ನು ಹಾಗೆ ಬಿಟ್ಟು ಆ ತಿಳಿ ನೀರನ್ನು ಸೋಸಿ ಒಂದು ಡ್ರಮ್ಮೊಳಗೆ ಹಾಕಿ ಎತ್ತಿಟ್ಕೋತೀವಿ. ಅದನ್ನು ದಿನ ಇಷ್ಟಿಷ್ಟು ಅಂತ ನಮ್ಮ ಹಸುಗೆ, ಆಡು ಕುರುಗಳಿಗೆ ಕುಡಿಸ್ತಾ ಹೋಗ್ತೀವಿ. ಇನ್ನು ಮಳೆಗಾಲದಲ್ಲಿ 3 kg, 2ರಿಂದ 3 kg ತೊಗೊಂಡು ಪ್ರತಿಯೊಂದು ಗಿಡದ ಬುಡಕ್ಕೂ ಹಾಕ್ತಾ ಬರ್ತೀವಿ. ಅಂದರೆ ಈ ಎಲ್ಲ ಮಿನರಲ್ಸು ಈ ಮಣ್ಣಲ್ಲಿರೋದ್ರಿಂದ ಮಳೆ ನೀರಲ್ಲಿ ಆ ಬುಡದ ಸುತ್ತ ಕರಗೋದ್ರಿಂದ ಅದ್ರ ಬೇರುಗಳು ಅದರ ಎಲ್ಲ ರಸಸಾರವನ್ನು ಸ್ವೀಕರಿಸಿ ಆ ಗಿಡಕ್ಕೆ ಬೇಕಾಗಿರೋ ಶಕ್ತಿಯ ಪೌಷ್ಟಿಕ ಅಂಶಗಳನ್ನು ತಗೊಳುತ್ತೆ ಅನ್ನೋದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ.
ಹಾಗಾಗಿ ಹುತ್ತಗಳನ್ನು ನಾವು ಸರಿಯಾಗಿ ಬಳಸ್ತಾ ಬರೋಣ. ಇವತ್ತಿನ ಅಂತರ್ಜಲದ ಪರಿಸ್ಥಿತಿ ನೋಡ್ಬಿಟ್ರೆ ಬಯಲುಸೀಮೆಯಲ್ಲಿ 1,000 1,500 ಅಡಿಗೆ ಹೋಗ್ತಾ ಇದ್ದೀವಿ. ಇದು ಯಾವ ದುರಂತಕ್ಕೆ ಕಾರಣ ಆಗುತ್ತೆ? ಕುಡಿಯೋ ನೀರಿಗೆ ಹಾಹಾಕಾರ ಎದ್ದಿದೆ. ಅದು ಈಗ ಕ್ಲೈಮೇಟ್ ಚೇಂಜ್ ಆಗ್ತಾ ಇರೋವಂಥ ಪರಿಸ್ಥಿತಿನಲ್ಲಿ, ಹವಾಮಾನದಲ್ಲಿ ಬದಲಾವಣೆ ಆಗ್ತಾ ಇರೋವಂಥ ಪರಿಸ್ಥಿತಿನಲ್ಲಿ, ಒಂದು ಊರಲ್ಲಿ ಮಳೆ ಬಂದರೆ ಇನ್ನೊಂದು ಊರಲ್ಲಿ ಮಳೆನೇ ಬರ್ತಿರಲ್ಲ. ನಾವು ಮರಗಿಡಗಳು ಬೆಳೆಯೋದಿರಲಿ, ಕುಡಿಯೋ ನೀರಿಗೇ ಹಾಹಾಕಾರ ಇದೆ. ಅಂಥದ್ರಲ್ಲಿ ಇದೂ ಒಂದು ಅಂತರ್ಜಲವನ್ನು ಹೆಚ್ಚು ಮಾಡೋದರಲ್ಲಿ ಸಹಕಾರ ಆಗೋದ್ರಿಂದ ಹುತ್ತಗಳನ್ನು ಯಾವುದೇ ಕಾರಣಕ್ಕೂ ನಾವು ಸಾಯಿಸೋದು ಬೇಡ ಅನ್ನೋದು ನನ್ನ ರಿಕ್ವೆಸ್ಟ್.